ಸ್ನೇಹಿತರೆ ನಮಸ್ಕಾರ, ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ಒಂದು ವಿಡಿಯೋದಲ್ಲಿ ನಾನು ನೀವು ಯಾರಾದರೂ ಫಾರಿನರ್ಸ್ ಅಥವಾ ಬ್ರಾ ಅಬ್ರಾಡ್ನಲ್ಲಿ ಯಾರನ್ನಾರು ಸ್ಪಾನ್ಸರ್ ಮಾಡಿದರೆ ಅವರ ಕೆ ವೈ ಸಿ ಹೇಗೆ ಮಾಡೋದು, ಅವರ ಫೋನ್ ನಂಬರ್ ವೆರಿಫಿಕೇಷನ್ನು ಟೆಲಿಗ್ರಾಮ್ ಮುಖಾಂತರ ಮಾಡ್ಬೋದು. ಹೇಗೆ ಅಂದರೆ ಟೆಲಿಗ್ರಾಮ್ನಲ್ಲಿ ನೋಡಿ, C L P P system private limited ಅಂತ ಈ ಒಂದು ಚಾನಲ್ ಏನಿದೆ, ಇದಕ್ಕೆ ಹೋಗ್ಬಿಟ್ಟು ನೀವು ಅಲ್ಲಿ ನಿಮ್ಮ ಆ ವ್ಯಕ್ತಿ ಏನು ಮಾಡಬೇಕು ಅಂದರೆ ಅವರ I D ನಂಬರ್ನ ಇಲ್ಲಿ ಹಾಕಬೇಕು. I D ನಂಬರ್ನ ಅವ್ರು ಹಾಕಿದಾಗ ಕಂಪ್ನಿ ಅವರಿಗೆ ರಿಪ್ಲೈ ಕೊಡುತ್ತೆ ಒ ಟಿ ಪಿ ಮುಖಾಂತರ. I D number ಹಾಕಿ ನೋಡಿ, I D ನಂಬರ್ನ ಹಾಕ್ತೀನಿ, ನಾನು ಹಾಕಿದ್ದೀನಿ ಇಲ್ಲಿ. ಸೊ ಹಾಕಿದ ನಂತರ ಕಂಪ್ನಿ ಕೇಳುತ್ತೆ ಫೋ ಶೇರ್ ಫೋನ್ ನಂಬರ್ ಅಂತ. ಅಲ್ಲಿ ಒಂದು ಬಟನ್ ಕಾಣ್ತಾ ಇದೆ ನೋಡಿ ಮೆಸೇಜ್ ಪಕ್ಕದಲ್ಲಿ, ಆ ಬಟನ್ನ ಟಚ್ ಮಾಡಿ ನೀವು ಈ ಬಟನ್ ಟಚ್ ಮಾಡಿ ಶೇರ್ ಫೋನ್ ನಂಬರ್ ಅಂತ ಬರುತ್ತೆ. ಆವಾಗ ಶೇರ್ ಫೋನ್ ನಂಬರನ್ನು ನೀವು ಮಾಡಿದರೆ international ಈಗ Canada, U S A ಮತ್ತು Nepal ಯಾವುದೇ ಇರ್ಬೋದು, ಪ್ಲಸ್ ಒನ್ ಆಗುತ್ತೆ ಕೆನಡಾ ಮತ್ತು ಯು ಎಸ್ ಎದು.
Click this button. It will ask you to, at the bottom, you just watch at the bottom, share phone number. You have to share your
ನೇಪಾಲ್ದು ನೈನ್ ಸೆವೆನ್ ಸೆವೆನ್ ಅಂತ ಪ್ಲಸ್ ನೈನ್ ಸೆವೆನ್ ಸೆವೆನ್ ಮಾಡಿಬಿಟ್ಟು ಪ್ಲಸ್ ಒನ್ ಮಾಡಿಬಿಟ್ಟು ನಿಮ್ಮ ಫೋನ್ ನಂಬರ್ನ ಹಾಕಿಬಿಟ್ಟು ಶೇರ್ ಕಾಂಟ್ಯಾಕ್ಟ್ಸ್ ಬಟನನ್ನು ನೀವು ಒತ್ತಿದರೆ ಕಂಪನಿ ನಿಮಗೊಂದು ಒ ಟಿ ಪಿ ಕಳಿಸುತ್ತೆ. ಆ ಒ ಟಿ ಪಿನ ನೀವು ಲಾಗಿನ್ ಆಗಿಬಿಟ್ಟು ಅಲ್ಲಿ ಫೋನ್ ವೆರಿಫಿಕೇಷನ್ ಸೆಕ್ಷನಿಗೆ ಹೋಗಿ ವೆರಿಫೈ ಫೋನ್ ಕೊಟ್ಟಾಗ ಒ ಟಿ ಪಿ ಕೇಳುತ್ತೆ. ಈ ಒ ಟಿ ಪಿನ ಅಲ್ಲಿ ಹಾಕಿದರೆ ನಿಮ್ಮ ಅಕೌಂಟ್ ವೆರಿಫಿಕೇಷನ್ ಆಗಿಬಿಡುತ್ತೆ. ಸೊ ಅಷ್ಟೇ ನೀವು ಮಾಡಬೇಕಾಗಿದ್ದು, ಬಹಳ ಸುಲಭ. ಸೊ ಇದನ್ನು ಮಾಡಿಬಿಟ್ಟು ನೀವು ಇಂಟರ್ನ್ಯಾಷನಲಿ ಸ್ಪಾನ್ಸರ್ ಮಾಡಿ. ಎಫ್ ಡಿ ಎ ಅತಿ ಬಹಳ ದೊಡ್ಡವಾಗಿ ಬೆಳೆಯುತ್ತಿರುವಂಥ ಒಂದು ಸಂಸ್ಥೆ. ಆಲ್ರೆಡಿ ಏಳು ಲಕ್ಷ ಎಪ್ಪತ್ತು ಸಾವಿರ ಜನ ಮೆಂಬರ್ಸ್ ಆಗಿದ್ದಾರೆ. ಒಂದು ವರ್ಷದಲ್ಲಿ ಅರವತ್ತೈದು ಲಕ್ಷ F D A tokens distribution ಆಗಿದೆ. ದೊಡ್ಡ ಅವಕಾಶ, ನಿಮ್ಮ ಜೀವನವನ್ನು ಒನ್ ಏಯ್ಟಿ ಡಿಗ್ರಿ ಬದಲಿಸುವಂಥದ್ದು. ಹಾಗಾಗಿ ಕೂಡಲೇ ನಿರ್ಧಾರ ಮಾಡಿ ಈ ಒಂದು ಅದ್ಭುತವಾದ ಸಂಸ್ಥೆಯನ್ನು ಸೇರಿ ನಿಮ್ಮ ಜೀವನವನ್ನು ಬದಲಿಸಿ, ಕನಸುಗಳನ್ನು ಸಾಕಾರಗೊಳಿಸಿ. Thank you.